ಮೇಡಮ್, ದಾರಿಲಿ ಸಿಂಹ ಮತ್ತೆ ಆನೆಗಳು ನಡ್ಕೊಂಡು ಹೋಗ್ಬೇಕಾದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ. ನಾವು ಅದ್ರ ಬಗ್ಗೆ ಕಿವಿನೇ ಕೊಡಕ್ ಹೋಗಲ್ಲ.
ಎಂಥವ್ರೇ ಬಂದಿರ್ಲಿ, ಆ ಮುಂಬೈ ಅಂತವ್ರೇ ಮನೆಗೆ ಹೋಗೋರಂತೆ. ಈ ಪಂಜಾಬ್ನೆಲ್ಲ ಆರಾಮಾಗಿ ಬೀಟ್ ಮಾಡ್ತಾರೆ, ನಮ್ಗೇನಂತ ದೊಡ್ಡ ವಿಷಯ ಅಲ್ಲ. ಆರ್ ಸಿ ಬಿ ಗೆದ್ದೇ ಗೆಲ್ತಾರೆ ಅಷ್ಟೇ.
ಅಯ್ಯೋ ಅಯ್ಯೋ, ನಮ್ಗೆ ಅಬ್ಬಬ್ಬಬ್ಬ ಗೆಲ್ಬೇಕು ತಾಯಿ.
ಸಾಯೋವರೆಗೂ ಆರ್ ಸಿ ಬಿ.
ಸೋಲಿ ಗೆಲ್ಲಿ, we are all
Always R C B.
ಈ ಸತಿ ಕಪ್ ನೂರಕ್ಕೆ ನೂರು ನಮ್ದು ನಮ್ದು ನಮ್ದು. ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ. ವರ್ಷ ವರ್ಷ.
R C B special fan ಒಬ್ರು ನಮ್ ಜೊತೆ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ. ಹಾ ಸರ್, ಇವತ್ತು ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಕಪ್ ಗೆಲ್ಲುವಂತ ಎಲ್ಲ ಚಾನ್ಸಸ್ ಇದೆ. ಸೊ ನೀವು ಅದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ತುಂಬ ಖುಷಿ ಆಗುತ್ತೆ, ಒಳ್ಳೇದಾಗ್ಲಿ. ಆದರೆ ಈ ಮ ಈ ಮ್ಯಾಚು ಆದಷ್ಟು ಒಳ್ಳೇದಾಗ್ಲಿ, ಗೆಲ್ಲಿ.
ಆ, ನೀವು ಎಷ್ಟು ವರ್ಷದಿಂದ ಮ್ಯಾಚ್ ನೋಡ್ತೀರಾ?
ಸುಮಾರು ಒಂದು ಐದಾರು ವರ್ಷ ನೋಡ್ತೇವೆ.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ.
ಆ, ನೀವು ಇವಾಗ ಪ್ಲಾನ್ ಮಾಡಿದ್ರೆ ಏನಾದ್ರು ಮ್ಯಾಚ್ ನೋಡೋಕೆ, ಹೀಗೆ ನೋಡ್ಬೇಕು ಅಂತ?
ಏನಿಲ್ಲ, ಇಲ್ಲಿ ಗೋವಿಂದರಾಜ ನಗರದಲ್ಲಿ ಮಾಡಿದಾರೆ ಪ್ಲಾನ್, ಒಳ್ಳೇದಾಗ್ಲಿ, ಎಲ್ಲರೂ ಜನಸಂಖ್ಯೆ ಜೋರಾಗಿ.
ಆ ಸೆಲೆಬ್ರೇಷನ್ ಹೇಗಿರುತ್ತೆ ಈಗ ಅಕಸ್ಮಾತ್?
ಸೆಲೆಬ್ರೇಷನ್ ಅಂದ್ರೆ ನೋಡೋಣ, ಗೆದ್ದಾದ್ಮೇಲೆ ಏನ್ ಮಾಡ್ತಾರೋ ಮತ್ತೆ ಯಾರತ್ರ ಗೊತ್ತಾಗುತ್ತೆ.
ಆ, ನೀವು ವಿಶ್ ಮಾಡೋದಾದ್ರೆ ಆರ್ ಸಿ ಬಿಗೆ?
R C B.
ಈ ಸತಿ ಕಪ್ ನಮ್ದೇ.
ಆಕ್ಚುಲಿ ತುಂಬಾ ಎಕ್ಸೈಟ್ ಆಗಿದೀವಿ. ಲೈಕ್ ಅವ್ರು ಹೆಂಗ್ ಪ್ಲೇ ಮಾಡ್ತಾರೆ ಅದ್ರ ಮೇಲೆ.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್.
ವಿರಾಟ್.
ಆ, ನೀವು R C B loyal fan ಆಗಿ, ಆ, ವಿರಾಟ್ ಕೊಹ್ಲಿ ಅವರು ಹದಿನೈದು ವರ್ಷದಿಂದ ಯಾವುದು ಫ್ರಾಂಚೈಸ್ ಚೇಂಜ್ ಮಾಡದೆ ನಮ್ಮ ಫ್ರಾಂಚೈಸ್ ಅಲ್ಲಿ ಆಡ್ಕೊಂಡ್ ಬಂದಿದ್ದಾರೆ. ಸೊ ನಿಮ್ಗೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಪ್ರೌಡ್ ಆಗುತ್ತೆ.
ತುಂಬಾ
ಅವರು ಅಷ್ಟು ನಿಯತ್ತಾಗೆ R C B R C B ಅನ್ಕೊಂಡು ಬೆಂಗಳೂರು ಪರವಾಗಿ ಆಡ್ಕೊಂಡು ಬಂದಿದ್ದಾರೆ.
ಅವ್ರ ಆ ತರ ಇರೋದಕ್ಕೇನೆ ಅವ್ರಿಗೆ ಫ್ಯಾನ್ಸ್.
ಯಾ, ಅವ್ರು ಹೆಂಗ್ ಲಾಯಲ್ ಆಗಿದಾರ, ನಾವು ಅವ್ರ ಹಂಗೆ ಲಾಯಲ್ ಆಗಿದ್ದೀವಿ.
ಸೋಲಿ ಬಿಡ್ಲಿ, ಆರ್ ಸಿ ಬಿ ನಮ್ದೇ.
ಅಷ್ಟೇ.
ಆ, ಅದಕ್ಕೆ ಸಿ ಎಸ್ ಕೆ ಫ್ಯಾನ್ಸ್ ನಮ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ ಇವಾಗ ಆರ್ ಸಿ ಬಿ ಕಪ್ ಗೆದ್ದಿಲ್ಲ.
ಬಟ್ ಅವ್ರ ಥರ ನಾವು ಫ್ಯಾನ್ ಏನ್ ಆಗಿಲ್ಲ ಅಲ್ವಾ? ಕಪ್ ಮೋಸ ಮಾಡಿ, ಆ, ದುಡ್ಡು ಕೊಟ್ಟು
ಮೋಸ ಸಿ ಟ್ರೋಲ್ ಯಾರು ಬೇಕಾದ್ರೂ ಆಗ್ತಾರೆ. ಟ್ರೋಲ್ ಈಗ ನಾವು ಯೂಶಲಿ ನಾವು ಪಬ್ಲಿಕ್ ಪಬ್ಲಿಕ್ ಐಡಿ ಇದ್ರೆ ನಾವು ಟ್ರೋಲ್ ಆಗ್ತೀವಿ, but R C B fan is from all.
Loyal. ನಿಜ ಹೇಳ್ಬೇಕಂದ್ರೆ R C B fans loyal.
ಆ, ಪಂಜಾಬ್ ಲಾಸ್ಟ್ ಮ್ಯಾಚ್ ನೋಡಿದೀರಾ, ತುಂಬಾ ಟಫ್ ಆಗಿ ಆಡಿದ್ದಾರೆ. ಸೊ ಇವತ್ತು ಆ, ಎಷ್ಟು ಭಯ ಇದೆ ಮ್ಯಾಚ್ ಬಗ್ಗೆ?
ಇದೇ ಭಯ, ಬಟ್ ಸ್ಟಿಲ್ ನಾವು ಆರ್ ಸಿ ಬಿನ ಟ್ರಸ್ಟ್ ಮಾಡ್ತೀವಿ.
ಅಷ್ಟೇ.
ಅಂದ್ರೆ ಎನ್ವಿರಾನ್ಮೆಂಟ್ ಸೈನ್ ಮಾಡ್ತಿದೆ, eighteenth season, eighteenth jersey number Virat ಕೊಹ್ಲಿದು. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
We trust R C B.
ಅಷ್ಟೇ.
ಅಷ್ಟೇ.
ವಿಶ್ ಮಾಡೋದಾದ್ರೆ ಏನ್ ವಿಶ್ ಮಾಡ್ತೀರಾ?
All the best.
All the best.
If in case R C B ಸೋಲ್ತು, ನಿಮ್ದು ಇದೇ ಸಪೋರ್ಟ್ ಕೊನೆವರೆಗೂ ಇರತ್ತಾ?
ಸಾಯೋವರೆಗೂ R C B.
ಸೋಲಿ ಗೆಲ್ಲಿ, we are all ಅಷ್ಟೇ.
Always R C B.
ಒಂದ್ಸರಿ ಕ್ಯಾಮ್ರಾ ನೋಡಿ ವಿಶ್ ಮಾಡಿ.
All the best R C B. Jai R C B.
ಈ ಸಲ ಕಪ್ ನಮ್ದೇ.
ನಮ್ದೇ.
ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ನಿಮ್ಗೆ ಎಷ್ಟು ಜೋಶ್ ಇದೆ?
ಅಯ್ಯೋ ಅಯ್ಯೋ ಅಯ್ಯೋ, ನಮಗೆ ಅಬ್ಬಬ್ಬಬ್ಬ ಗೆಲ್ಬೇಕು ತಾಯಿ, ಗೆಲ್ಬೇಕು. ಆರ್ ಸಿ ಬಿ ಗೆಲ್ಲಬೇಕು, ಒಳ್ಳೇದಾಗಬೇಕು. ನಮಗೆ ಅದೇ ಒಂದು ತಲೆಯಲ್ಲಿದೆ. ನನಗೆ ಎಪ್ಪತ್ತೆಂಟು ವರ್ಷ, ಗೆಲ್ಬೇಕು, ಕ್ರಿಕೆಟ್ ನೋಡ್ಬೇಕು ಅಷ್ಟೇ.
ಇಪ್ಪತ್ತೆಂಟು ವರ್ಷ ಅಂತ ಅಂದ್ರೆ ಎಷ್ಟು ವರ್ಷದಿಂದ ಮ್ಯಾಚ್ ನೋಡ್ಕೊಂಡ್ ಬಂದಿದ್ದೀರಾ ನೀವು?
ಹಾಂ, ಅಯ್ಯೋ ಹೇಳ್ಬಾರ್ದು, ಅದು ಯಾವಾಗ ಹುಡ್ತಾ ಆವಾಗಿಂದ ನೋಡ್ತಾ.
ಹದಿನೆಂಟು ವರ್ಷ ಆಯ್ತು ಆರ್ ಸಿ ಬಿ ಅಂದ್ರೆ I P L start ಆಗಿ.
ಹೌದಮ್ಮ, ನಾವು ನೋಡ್ತಾ ಇದ್ದೀವಿ.
ಆ, ಈ ಬಾರಿ ನಾವು ಕಪ್ ಗೆದ್ದೆ ಗೆಲ್ತೀವಿ ಅಂತ ನಂಬಿದ್ದೀವಿ.
ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು. ಅದನ್ನು ಏನು ಹೇಳು ಮಾಡ್ತಿಲ್ಲ.
ನೀವ್ ಯಾರ್ ಫ್ಯಾನ್ ಆರ್ ಸಿ ಬಿ?
ಯಾರು ಅದೇ ಅವ್ರ ಹೆಸರು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಅಪ್ಪ ದೇವ್ರಮ್ಮ, ಎಷ್ಟೋ ಜನ ಹೇಳ್ಬಾರ್ದು
ಆರ್ ಸಿ ಬಿ ಬಗ್ಗೆ ಮಾತಾಡ್ತೀರಾ? ನೀವು ನೋಡ್ತೀರಲ್ಲ ಕ್ರಿಕೆಟ್?
ನಮ್ಮ ಇಂಡಿಯಾ.
ಏನ್ ಹೇಳಕ್ ಇಷ್ಟಪಡ್ತೀರಾ ವಿರಾಟ್ ಕೊಹ್ಲಿಗೆ ಇವತ್ತು?
ಅಯ್ಯೋ ಅವ್ರಿಗೆ ಆಯುಷು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ದೇವರಿಗೆ ಬೇಡ.
ಸುಮ್ಮನೆ ಒಂದೆರಡು ಕ್ವಶನ್
ಇವತ್ ಮ್ಯಾಚ್ ಗೆಲ್ತಾರ ಕಂಟಿನ್ಯೂ
ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು.
ಅಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಒಂದೆರಡು ಕ್ವಶನ್
ಅದ್ರಲ್ಲಿ ಏನು ಹೇಳಿ ಮಾತು.
ಆಲ್ the best ಅಂತ ಹೇಳಿ.
ನಾಳೆ ಒಂದು ದಿವಸ ಗೆಲ್ಲಿಲ್ಲ ಅಂದರೆ ನಾಳೆ ಊಟನೇ ಬಿಟ್ಬಿಡ್ತೀನಿ ಒಂದು ದಿವಸ ಅವ್ರಿಗೋಸ್ಕರ ಉಪವಾಸ ಬೇಡ. ಅವ್ರು ಗೆಲ್ಬೇಕು, ಗೆಲ್ಬೇಕು, ಗೆಲ್ಬೇಕು.
ಅಕಸ್ಮಾತ್ ಇವತ್ತು ಸೋತ್ರು ಕೊನೆವರೆಗೂ ನೀವು ಅದಕ್ಕೆ ಫಾಲೋ
ಕೊನೆಯದಾಗಿ ಏನ್ ವಿಶ್ ಮಾಡಕ್ ಹೇಳ್ತೀರಾ?
ಏನೂ ಇಲ್ಲ, ಎಲ್ಲ ಇಂಡಿಯಾ ಕರ್ನಾಟಕದಲ್ಲಿ ಎಷ್ಟು ಜನ ಬೇಡ್ತಾವ್ರೆ ಅದು ಅವ್ರಿಗೆಲ್ಲ ತೃಪ್ತಿ ಆಗಬೇಕು. ಅದೇನು
ಅಲ್ಲಿ ನೋಡಿ ಒಂದ್ಸರಿ, ಈ ಸರಿ ಕಪ್ ನಮ್ದೇ ಅಂತ ಹೇಳ್ಬಿಡಿ.
ಈ ಸತಿ ಕಪ್ ನೂರಕ್ಕೆ ನೂರು ನಮ್ದೆ, ನಮ್ದೆ, ನಮ್ದೆ.
ಗೆದ್ದೆ ಗೆಲ್ತಾರೆ ನಮ್ಮ ಹುಡುಗರು.
ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ, hundred percent.
Thank you, thank you.
ಈ ಸತಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಪ್ ಗೆದ್ದೇ ಗೆಲ್ತಾರೆ. ಏಯ್ಟೀನ್ ಇಯರ್ಸ್ ವೇಟ್ ಮಾಡಿದೀವಿ. ಈ ವರ್ಷ ವೇಟಿಂಗು ಹೊಡಿತಾರೆ, ಚಾನ್ಸಸ್ ಅದೆಲ್ಲ ಯಾವ್ದು ಇಲ್ಲವೇ ಇಲ್ಲ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಪ್ ಹೊಡೆದೇ ಹೊಡಿತಾರೆ. ಬಾಸು ಇವತ್ತು ಸೆಂಚುರಿ ಹಾಕಿದ್ರು ಚಾನ್ಸಸ್ ಇದೆ. ವಿರಾಟ್ ಕೊಹ್ಲಿ ಸೆಂಚುರಿ ಹಾಕ್ಬೇಕು, ಮೇನ್ ವಿರಾಟ್ ಕೊಹ್ಲಿ ಆಡ್ಬೇಕು ಇವತ್ತು. ಆದ್ರೆ ಅದ್ರ ಆದ್ಮೇಲೆ ಒಂದು ಭಯನೂ ಇದೆ, ಅಕಸ್ಮಾತ್ ಕಪ್ ಗೆದ್ದಿ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಬಿಡ್ತಾರೆ ಅನ್ನೋ ಭಯನೂ ಇದೆ. ದಯವಿಟ್ಟು ಆತರ ಮಾಡ್ಬಾರ್ದು. ವಿರಾಟ್ ಕೊಹ್ಲಿ ಕಪ್ ಗೆಲ್ಬೇಕು. ನಮ್ ಏಯ್ಟೀನ್ ಇಯರ್ಸ್ ಇಂದ ನಮ್ ಫ್ಯಾನ್ಸ್ ಏನಿದಾರೆ, royal royal Challengers fans loyal ಆಗಿ ನಮ್ದು ನಮ್ದೇ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳ್ಕೊಂಡು ಬರ್ತಾನೆ ಇದಾರೆ. ಈ ವರ್ಷ ಅವ್ರಿಗೋಸ್ಕರ ಕಪ್ ಹೊಡೆದು ರಜತ್ ಪಾಟೀದಾರ್ ಮೊನ್ನೆ ಹೇಳಿದ್ದಾರೆ, ನಮ್ಗೆ ಫ್ಯಾನ್ಸ್ ಎಲ್ಲಾರು ಒಟ್ಟಿಗೆ ಇದ್ದೀರಾ, ನಾವೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಸೆಲೆಬ್ರೇಟ್ ಮಾಡೋಣ, ಇನ್ನೊಂದೇ ಒಂದ್ ಸ್ಟೆಪ್ ಇಡ್ಬೇಕು ಅಂತ. ಅದೇ ತರ ಮಾಡಿ ತೋರಿಸ್ಬೇಕು. ಆರ್ ಸಿ ಬಿ ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದು, ನಮ್ದೇ ಅಲ್ಲ ನಮ್ದು.
ಸಿ ಎಸ್ ಕೆ ಫ್ಯಾನ್ಸ್ ಅಂದ್ರೆ ಎಲ್ಲ ಧೋನಿಯಿಂದಾಗಿ ಸಿ ಎಸ್ ಕೆ ಫ್ಯಾನ್ಸ್ ಅಂತ ಹೇಳ್ತಾರೆ. ನೀವು ಇವಾಗ ಹೇಳಿದ್ರೆ ರಿಟೈರ್ಮೆಂಟ್ ಆಗ್ಬೋದು ವಿರಾಟ್ ಕೊಹ್ಲಿ ಅವರು ಅಂತ. ಅಕಸ್ಮಾತ್ ವಿರಾಟ್ ಕೊಹ್ಲಿ ರಿಟೈರ್ಡ್ ಆದ್ರೂ ನೀವು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀರಾ?
Two hundred percent R C ಬಿನೇ madam. Virat Kohli boss ಅವರು. ಅವರು ಇಂಡಿಯಾ ಅಂತ ಬರ್ಲಿ, ಆರ್ ಸಿ ಬಿ ಅಂತ ಬರ್ಲಿ, ಇಲ್ಲ ವಿರಾಟ್ ಕೊಹ್ಲಿ ಬೇರೆ ಟೀಮ್ ಹೋದ್ರು ವಿರಾಟ್ ಕೊಹ್ಲಿ ಆಡ್ಲಿ ಅಂತ ಇಷ್ಟಪಡ್ತೀನಿ. ಬಟ್ ಟೀಮ್ ಅಂತ ಬಂದ್ರೆ R C B hundred percent. ಯಾಕಂದ್ರೆ ಬೆಂಗಳೂರು ಹುಟ್ಟಾಗಿಂದ ಇಲ್ಲೇ ಇರೋದು ನಾವು. ಎಲ್ಲೇ ಹೋದ್ರು ಬೆಂಗಳೂರು ಪರವಾಗಿ ಮಾತಾಡೋದು, ಬರೀ ಆರ್ ಸಿ ಬಿ ಅಂತ ಅಲ್ಲ. ಯಾವುದೇ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಪ್ರತಿಯೊಂದ್ರಲ್ಲಿ ಇರ್ಬೋದು. ಬೆಂಗಳೂರು ನಾವು ಬೆಳೆದಿರೋದಿಲ್ಲಿ, ಹುಟ್ಟಿರೋದು ಇಲ್ಲಿ, ಡೈಲಿ ನಾಷ್ಟ ಊಟ ತಿಂಡಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು ಇಲ್ಲಿ. ಬೆಂಗಳೂರು ಎಷ್ಟೋ ಜನಕ್ಕೆ ಜೀವನ ಕಟ್ಕೊಟ್ಟಿದೆ. ಅಂತ ಟೀಮ್ ಸಪೋರ್ಟ್ ಮಾಡ್ಬೇಕು, ಬೆಳೆಸ್ಬೇಕು. ಯಾವ್ದೇ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಲಿ, ಬೆಂಗಳೂರು ಅಂತ ಯಾರನ್ನ ಯಾರು ಮಾಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅದ್ರಲ್ಲಿ ಆರ್ ಸಿ ಬಿ ಇರೋದು ಹೈಯೆಸ್ಟ್ ಫ್ಯಾನ್ ಬೇಸು. ಸಪೋರ್ಟ್ ಮಾಡೋಣ. ಈ ಸತಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಪ್ ಗೆಲ್ತಾರೆ. ನಾವೆಲ್ಲರೂ ಪಾಸಿಟಿವ್ ಆಗಿರೋಣ.
ಸಿ ಎಸ್ ಕೆ ಫ್ಯಾನ್ಸ್ ಪ್ರತಿ ಸಲ ನಮ್ಮನ್ನು ಟ್ರೋಲ್ ಮಾಡ್ತಾರೆ, ಕಪ್ ಲಾಲಿಪಾಪ್ ಲಾಲಿಪಾಪ್ ಅಂತ, ಅವ್ರಿಗೆ ಏನ್ ಸಜೆಸ್ಟ್?
ಮೇಡಮ್, ದಾರಿಲಿ ಸಿಂಹ ಮತ್ತೆ ಆನೆಗಳು ನಡ್ಕೊಂಡು ಹೋಗ್ಬೇಕಾದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ. ನಾವ್ ಅದ್ರ ಬಗ್ಗೆ ಕಿವಿನೇ ಕೊಡಕ್ ಹೋಗಲ್ಲ. ನಮ್ ಜೊತೆ ತುಂಬಾ ಜನ ಇದಾರೆ, ಅವ್ರ ಹತ್ರ ಎಲ್ಲ ಮೊದ್ಲೇ ನಾವ್ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಳಲ್ಲ. ಗೆದ್ದಿದ ತಕ್ಷಣ ಫೋನ್ ಮಾಡ್ತೀವಿ, ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಅದೆಲ್ಲ ಏನು ಮಾಡಕ್ಕಾಗಲ್ಲ. ನಾಯಿ ಸಿಂಹ ಓಡಾಡ್ಬೇಕಾದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರು ಐದು ವರ್ಷ ಕಪ್ ಗೆದ್ದಿದ್ದಾರೆ, ಒಳ್ಳೆ ಟೀಮು, ಚಾಂಪಿಯನ್ಸ್, ಒಪ್ಕೊಳ್ಳೋಣ. ಧೋನಿ ಅಂದ್ರೆ ನಮಗೂ ಇಷ್ಟ ಇದೆ, ನಮಗೋಸ್ಕರ ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ಒಪ್ಕೊಳ್ಳೋಣ. But R C B C S K ಅಂತ ಬಂದ್ರೆ ಆರ್ ಸಿ ಬಿ ಅಷ್ಟೇ, ನೋ ಕಾಂಪ್ರಮೈಸ್. ಯಾರೇ ಆಗಿರ್ಲಿ, ನನ್ನ ಜೊತೆಲಿರೋ ನಮ್ಮ ಅಣ್ಣ ತಮ್ಮನೇ ಆಗಿರ್ಲಿ, hundred percent R C B ಅಷ್ಟೇ, ಬೇರೆ ಮಾತೇ ಇಲ್ಲ.
ಲಾಸ್ಟ್ ಮ್ಯಾಚ್ ಕ್ವಾಲಿಫೈಯರ್ ಮ್ಯಾಚ್ ನೋಡಿದ್ರಿ, ಪಂಜಾಬ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು. ಆ ಮ್ಯಾಚ್ ನೋಡಿದ್ಮೇಲೆ ನಿಮ್ಗೆ ಎಷ್ಟು ಭಯ ಇದೆ ಮ್ಯಾಚ್ ಬಗ್ಗೆ?
ಮೇಡಮ್, ಭಯ ಅನ್ನೋದು ಇದೆ. ಆಸೆ ನಾವು ಒಂದು ಸ್ಪೋರ್ಟ್ಸ್, ನಾವು ಕ್ರಿಕೆಟ್ ಎಲ್ಲ ಆಡ್ತೀವಿ, ಭಯ ಅನ್ನೋದು ಇದೆ. ಬಟ್ ಎಲ್ಲ ಒಂದ್ ಕಡೆ ಆಂಜನೇಯ ಕಾಪಾಡ್ತಾರೆ ಅನ್ನೋ ನಂಬಿಕೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಕಪ್ ಗೆಲ್ತಾರೆ. ಪಂಜಾಬ್ ಒಳ್ಳೆ ಟೀಮು, ಅವರು ಚೆನ್ನಾಗ್ ಆಡಿದ್ದಾರೆ. ಅವರು ಇದುವರೆಗೂ ಒಂದ್ಸಲಿನೂ ಕಪ್ ಗೆದ್ದಿಲ್ಲ. ಇದೇ ಪ್ಲೇಸ್ ಅಲ್ಲಿ ಆರ್ ಸಿ ಬಿ ಬಿಟ್ಟು ಬೇರೆ ಯಾವ್ದೇ ಟೀಮ್ ಇದ್ದಿದ್ರು ನಾನು ಹಂಡ್ರೆಡ್ ಪರ್ಸೆಂಟ್ ಪಂಜಾಬ್ ಸಪೋರ್ಟ್ ಮಾಡ್ತಾ ಇದ್ದೆ. ಹೊಡಿಲಿ, ಅವ್ರು ಇಷ್ಟು ವರ್ಷದಿಂದ ಅವರು ಕಪ್ ಗೆದ್ದಿಲ್ಲ ಅಂತ. ಶ್ರೇಯಸ್ ಅಯ್ಯರ್ ಒಳ್ಳೆ ಕ್ಯಾಪ್ಟನ್ಸಿ ಮಾಡಿದ್ದಾರೆ, ಎಲ್ಲ ಒಪ್ಕೊಳ್ಳೋಣ. ಬಟ್ ಆರ್ ಸಿ ಬಿ ಅಂತ ಬಂದಾಗ ಕಾಂಪ್ರಮೈಸ್ ಇಲ್ಲ. ಚೆನ್ನಾಗಿ ಆಟ ಆಡ್ತಾರೆ. ಅವತ್ತು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಫೈಟ್ ಮ್ಯಾಚ್ ಇರುತ್ತೆ. ಮೊನ್ನೆ ತರ ಒಂದ್ ಸೈಡ್ ಮ್ಯಾಚ್ ಎಲ್ಲ ಆಗಲ್ಲ ಅನ್ಕೊಂಡಿದೀವಿ. ಫೈಟ್ ಮ್ಯಾಚ್ ಇರುತ್ತೆ. But finally result R C B.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಆಕ್ಚುಲಿ ತುಂಬಾ ಎಕ್ಸೈಟ್ ಆಗಿದ್ದೀವಿ ಫೈನಲ್ಸ್ ಬಂದಾಗಿಂದ ಅಂತೂ. ಇವತ್ತು ಡೇಗೆ ಆಕ್ಚುಲಿ ಬೆಳಗ್ಗೆಯಿಂದ ಎಲ್ಲರೂ ಅವರು ಲೀವ್, ಆಫೀಸ್ ಲೀವ್ ಎಲ್ಲ ಲೀವ್ ರಜಾ ಮಾಡ್ಕೊಂಡು ಇವತ್ತೆಲ್ಲ ಆಕ್ಚುಲಿ ಲಿಟ್ರಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಆರ್ ಸಿ ಬಿ ಗೆಲ್ಬೇಕು ಅಂತ. ಎಷ್ಟೋ ಜನ ನೋಡಿ, ಎಲ್ಲರೂ ಅದನ್ನೇ ಹೇಳೋದು, ಈ ಸಲ ಕಪ್ ನಮ್ದೇ ಅಂತಾನೆ ಎಲ್ಲರೂ ಎಕ್ಸೈಟ್ ಆಗಿದ್ದಾರೆ.
ಸರ್, ಮತ್ತೆ ಹದಿನೆಂಟು ವರ್ಷ ಹದಿನೆಂಟು ವರ್ಷಗಳ ಕಾಯುವಿಕೆಗೆ ಇವತ್ತು ಉತ್ತರ ಸಿಗುತ್ತಾ?
ಹೌದು, ಹದಿನೆಂಟು ವರ್ಷ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸಿಗತ್ತೆ. ಇದೇ ಅಂಗಡಿಗೆ ಬನ್ನಿ, ಬೇಕಾದ್ರೆ ಅಂಗಡಿ ನೋಡ್ಕೊಳ್ಳಿ. ಆರ್ ಸಿ ಬಿ ಗೆದ್ರೆ ಅವತ್ತು ನಾಳೆನೆ ಅನ್ನದಾನ ಮಾಡ್ತೀವಿ ಇಲ್ಲೇ ಎಲ್ಲರಿಗೂ.
ಸರ್, ನಿಮ್ಗೆ ನೀವ್ ಯಾರ್ fan?
Virat Kohli, always Virat Kohli, big fan.
Virat Kohli ಬಗ್ಗೆ ಹೇಳೋದಿದ್ರೆ ಏನ್ ಹೇಳೋದು?
Virat Kohli ಅವ್ರು ನಮ್ ಗಾಡು, ಅವ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ. ಇವತ್ತು ಅವ್ರದ್ದು ಬೆಸ್ಟ್ ತೋರಿಸ್ತಾರೆ ಪರ್ಫಾರ್ಮೆನ್ಸ್. ಆದ್ರೆ ಇವತ್ತು ಆರ್ ಸಿ ಬಿ ಗೆದ್ದೆ ಗೆದ್ದೆ.
ಇವತ್ತು ವಿರಾಟ್ ಕೊಹ್ಲಿಯಿಂದ ಪಕ್ಕ ಸೆಂಚುರಿನಾ?
ಹಂಡ್ರೆಡ್ ಸೆಂಚುರಿ ಡೌಟು, ಆದ್ರೆ ಅವ್ರ ಬೆಸ್ಟ್ ಪರ್ಫಾರ್ಮೆನ್ಸ್ ಇರತ್ತೆ ಇವತ್ತು. ಕ್ಯಾಪ್ಟನ್ ಮೇನ್ ಅಲ್ವಾ ಅವ್ರು, ಇವತ್ತು ಅವ್ರದ್ದು ಕೆಲ್ಸ ಕೊಟ್ಟೆ ಕೊಡ್ತಾರೆ, ಅದು ನಂಬಿಕೆ ನಮ್ಮ ಹತ್ರ ಇದೆ.
ಸರ್, ಪಂಜಾಬ್ ಎದುರುಗಡೆ ಇರುವಂತದ್ದು.
ಅಂತವ್ರೇ ಬಂದಿರ್ಲಿ, ಆ ಮುಂಬೈ ಅಂತವ್ರೇ ಮನೆಗೆ ಹೋಗೋರಂತೆ. ಈ ಪಂಜಾಬ್ನೆಲ್ಲ ಆರಾಮಾಗಿ ಬೀಟ್ ಮಾಡ್ತಾರೆ, ನಮ್ಗೇನಂತ ದೊಡ್ಡ ವಿಷಯ ಅಲ್ಲ. ಆರ್ ಸಿ ಬಿ ಗೆದ್ದೆ ಗೆದ್ದ ಅಷ್ಟೇ.
ಸರ್, ಮತ್ತೊಂದು ಸಿ ಎಸ್ ಕೆ ಫ್ಯಾನ್ಸ್ ಏನ್ ಹೇಳಕ್
ಸಿ ಎಸ್ ಕೆ ಮನೆಗೆ ಹೋಗು, ವಿಸಿಲ್ ಕೊಡು, ಮನೆಗೆ ಹೋಗು ಅಷ್ಟೇ. ಅದ್ಬಿಟ್ಟು ಇನ್ನೇನ್ ಹೇಳಕ್ ಆಗಲ್ಲ ಅಷ್ಟೇ.
ಸರ್, ವಿಶ್ ಮಾಡೋದಿದ್ರೆ ನಮ್ಮ R C B players?
R C B please, ಇವತ್ತು ಎಲ್ಲೇ ಬೇಕು ನೀವು. ಇಡೀ ಬೆಂಗಳೂರು ಕರ್ನಾಟಕ ಕಾಯ್ತಾ ಇದ್ದಾರೆ, ಸಿ ಎಂ ಕೂಡ ಕಾಯ್ತಾ ಇದ್ದಾರೆ. ಅಕಸ್ಮಾತ್ ಗೆದ್ರೆ ನಾಳೆ ಲೀವ್ ಅಂತಾನು ಹೇಳಿದ್ದಾರೆ, ಅದು ಕಾಯ್ತಾ ಇದೀವಿ ಅಷ್ಟೇ.
ಈ ಸಲ ಕಪ್ ನಮ್ದೇ. All the best R C B. Jai R C B. ಈ ಸಲ ಕಪ್ ನಮ್ದೇ.